ಟಿ.ನರಸೀಪುರ ಪಟ್ಟಣದ ವಿದ್ಯೋದಯ ಶಿಕ್ಷಣ ಸಂಸ್ಥೆ ಬಾಲಕ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಬಿಸಿಯೂಟ ಯೋಜನೆ ಅಡುಗೆ ಸಿಬ್ಬಂದಿ ನೇಮಕಾತಿಯಲ್ಲಿ ರೋಸ್ಟರ್ ಪದ್ಧತಿ ಅನುಸರಿಸದೆ ಹಾಗೂ ಯೋಜನೆಯ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ದಸಂಸ ಜಿಲ್ಲಾ ಸಂಚಾಲಕ ಸೋಸಲ ರಾಜಶೇಖರ ಮೂರ್ತಿ ಗಂಭೀರ ಆರೋಪ ಮಾಡಿದರು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ದುರುಪಯೋಗಗೊಂಡ ಕೆಲವು ಮೊತ್ತವನ್ನು ಶಾಲೆಯವರು ಸರ್ಕಾರಕ್ಕೆ ಮರುಪಾವತಿಸಿದ್ದಾರೆ ಎಂದು ಹೇಳಿದ ಸೋಸಲ ರಾಜಶೇಖರ್ ಅವರು, ಎರಡ್ ಸಾವಿರದ ಎಂಟರಿಂದ ಪೂರ್ಣ ಪರಿಶೀಲನೆ ನಡೆ- ನಡೆದರೆ ಇನ್ನಷ್ಟು ದುರುಪಯೋಗ ಹೊರಟು ಹೊರಬರುವ ಸಾಧ್ಯತೆ ಹೆಚ್ಚಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದರು. ಬಿಸಿಯೂಟಕ್ಕೆ ಬಂದಿರುವ ಸರ್ಕಾರದ ಹಣವನ್ನು ಶಾಲೆ ವ್ಯವಸ್ಥಿತವಾಗಿ ದುರುಪಯೋಗ ಮಾಡಿದೆ. ಕೆಲವು ಅಕ್ರಮಗಳನ್ನು ಆರ್ ಟಿ ಐ ಮೂಲಕ ಹೊರಬಿದ್ದಿದೆ ಎಂದು ತಿಳಿಸಿದರು. ವಿದ್ಯಾರ್ಥಿಗಳ ಹಾಜರಾತಿಯಲ್ಲಿ ಹಾಜರಿಲ್ಲದ ಮಕ್ಕಳಿಗೂ ಹಾಜರಾತಿ ದಾಖಲು, ನಕಲಿ ಬಿಲ್ಗಳ ಸೃಷ್ಟಿ, ಬಿಸಿಯೂಟ ವೆಚ್ಚದ ಲೆಕ್ಕಪತ್ರ ಗೊಂದಲ, ಅನುದಾನ ದುರುಪಯೋಗದ ಸಾಕ್ಷ್ಯಗಳು, ಹೀಗೆ ಎಲ್ಲ ಅಕ್ರಮಗಳನ್ನು ಬಿ ಎಂ ನವೀನ್ ರವರು ಮಾಹಿತಿ ಹಕ್ಕು ಕಾಯ್ದೆಯಡಿ ಮೂಲಕ ಪಡೆದು ಬಹಿರಂಗಪಡಿಸಿದ್ದಾರೆ ಎಂದು ಅವರು ತಿಳಿಸಿದರು. ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ಪಂಚಾಯತ್ ಮೈಸೂರು ಪಿಎಂ ಪೋಷಣ್ ವಿಭಾಗ ಮತ್ತು ಶಿಕ್ಷಣ ಇಲಾಖೆಯ ಅಧಿಕಾರಿ ತಂಡ ಶಾಲೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ವರದಿಯಲ್ಲಿ ಬಿಸಿಯೂಟ ಲೆಕ್ಕಪತ್ರ ಸರಿಯಾಗಿ ನಿರ್ವಹಣೆಗೊಂಡಿಲ್ಲ, ಅಡುಗೆ ಸಹಾಯಕರ ನೇಮಕಾತಿಯಲ್ಲಿ ಮಾರ್ಗಸೂಚಿ ಉಲ್ಲಂಘನೆ, ದಾಖಲಾತಿಗಳ ಅಸ್ಪಷ್ಟತೆ ಇದೆ ಎಂದು ತಿಳಿಸಿದ್ದಾರೆ. ಇಷ್ಟೆಲ್ಲ ನಡೆದಿದ್ದರೂ ಸಂಬಂಧಪಟ್ಟ ಇಲಾಖೆಯ ಇಲಾಖೆಯವರು ವಿದ್ಯೋದಯ ಪ್ರೌಢಶಾಲಾ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳು ಹಾಗೂ ಶಿಕ್ಷಕರ ವಿರುದ್ಧ ಕ್ರಮ ಕೈಗೊಳ್ಳದೇ ಇರುವುದು ಶಿಕ್ಷಣ ಇಲಾಖೆಯ ಬಿಇಒ ಹಾಗೂ ಬಿಸಿಯೂಟ ಸಹಾಯಕ ನಿರ್ದೇಶಕರು ಇವರ ಜೊತೆ ಶಾಮೀಲಾಗಿರಬೇಕೆಂದು ಅನುಮಾನ ವ್ಯಕ್ತವಾಗುತ್ತದೆ ಎಂದು ತಿಳಿಸಿದರು. ಕರ್ನಾಟಕ ಶಿಕ್ಷಣ ಕಾಯ್ದೆ ಎಂಬತ್ಮೂರರ ಕಲಂ ಐವತ್ಮೂರರ ಅಡಿಯಲ್ಲಿ ಮೂವರು ಶಿಕ್ಷಕರ ಅಮಾನತು ಶಿಫಾರಸು ಮಾಡಿದ್ದರೂ ಆಡಳಿತ ಮಂಡಳಿ ಸೂಕ್ತ ಕ್ರಮ ಕೈಗೊಂಡಿಲ್ಲ. ರಾಜಕೀಯ ಒತ್ತಡದಿಂದ ವಿಚಾರಣೆ ನಿಲ್ಲಿಸಲಾಗಿದೆ ಎಂದು ಅವರು ದೂರಿದರು. ವಿದ್ಯೋದಯ ಶಾಲೆಗೆ ಅನುದ ಅನುದಾನ ತಾತ್ಕಾಲಿಕವಾಗಿ ತಡೆ ಹಿಡಿಯಬೇಕು, ಮಾನ್ಯತೆ ನವೀಕರಣ ತಿ- ರದ್ದುಪಡಿಸಬೇಕು ಹಾಗೂ ಸಂಬಂಧಿತ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಸಮಿತಿ ಮನವಿ ಸಲ್ಲಿಸಿದೆ. ಒಂದು ವಾರದಲ್ಲಿ ಕ್ರಮ ಕೈಗೊಳ್ಳದೆ ಶಿಕ್ಷಣ ಸೇ- ಶಿಕ್ಷಣ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಮುಂದೆ ಧರಣಿ ನಡೆಸುತ್ತೇವೆ ಎಂದು ಅವರು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ದಸಂಸ ಜಿಲ್ಲಾ ಸಂಚಾಲಕ ಸೋಸಲ ರಾಜಶೇಖರ್, ತಾಲೂಕು ಸಂಚಾಲಕರಾದ ಕುಂತನಹಳ್ಳಿ ಪುರುಷೋತ್ತಮ್, ಕೋಣಹಳ್ಳಿ ಮಹೇಶ್, ಹತ್ತಹಳ್ಳಿ ರವಿ, ಸದಸ್ಯರಾದ ಸೋಸ್ಲೆ ನಾರಾಯಣ್, ಬಿಎಂ ನವೀನ್, ಕುಂತನಹಳ್ಳಿ ಗೋಪಿ ಸೇರಿದಂತೆ ಇತರರು ಹಾಜರಿದ್ದರು.
ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಬರೆ ಮಾಡಿಕೊಂಡು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ವಿದ್ಯೋದಯ ಶಿಕ್ಷಣ ಶಾಲೆಯಲ್ಲೇ ವಿಚಾರ ಸಂ ವಿಚಾರವನ್ನ ಹಮ್ಮಿಕೊಂಡಿರ್ತೇವೆ. ಆ ಎನ್ಕ್ವೈರಿ ಸಂದರ್ಭದಲ್ಲಿ ಬಾಲಿಕಾ ಪ್ರೌಢಶಾಲೆಯ ಶಿಕ್ಷಕರು, ಬಾಲಕ ಪ್ರೌಢಶಾಲೆಯ ಶಿಕ್ಷಕರು, ಬಿಸಿ ಊಟ ನಿರ್ವಹಣೆ ಮಾಡಿದಂತಹ ಸಹ ಶಿಕ್ಷಕರನ್ನ ವಿಚಾರಣಾ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿದಾಗ, ಏನು ಸರ್ಕಾರದ ನಿಯಮವನ್ನು ಉಲ್ಲಂಘನೆ ಮಾಡಿಕೊಂಡು, ನಕಲಿ ಬಿಲ್ಗಳನ್ನ ಸೃಷ್ಟಿ ಮಾಡಿಕೊಂಡು, ನಕಲಿ ಹಾಜರಾತಿಗಳನ್ನ ಕೊಟ್ಟುಕೊಂಡು ಸರ್ಕಾರದ ನಿಯಮಕ್ಕೆ ಗೌರವ ನೀಡದೆ, ಅಧಿಕಾರಿಗಳ ನೋಟಿಸ್ಗೂ ಗೌರವಿಸದೆ, ಮನ ಬಂದಂತೆ ಹಣವನ್ನು ಡ್ರಾ ಮಾಡಿ ದುರಾಡಳಿತ ನಡೆಸಿರುವಂಥದ್ದು ವಿಚಾರಣಾ ಸಂದರ್ಭದಲ್ಲಿ ಹೊರಬೀಳುತ್ತೆ. ಅವರು ದಂಧೆ ಮಾಡ್ತಿರೋ ವಿಚಾರ, ವಂಚನೆ ಮಾಡಿರೋ ವಿಚಾರ ಎಲ್ಲವೂ ಸಾಬೀತಾಗುತ್ತೆ. ಈ ಹಿನ್ನೆಲೆಯಲ್ಲಿ ಈ ವಿಚಾರಗಳನ್ನ ಮರೆಮಾಚಲು ಜಾತಿವಾದಿ ಮುಖ್ಯ ಶಿಕ್ಷಕರು ಅಲ್ಲೇ ಇರುವಂಥ ಸಹ ಶಿಕ್ಷಕರನ್ನ ಈ ಸಂಸ್ಥೆಯ ಸೆಕ್ರೆಟರಿಗಳು ಯಾವುದೇ ಫಲಾಪೇಕ್ಷವಿಲ್ಲದೆ ಕೆಲಸವನ್ನ ಮಾಡ್ತಿದ್ದಾರೆ. ಬಿಸಿ ಊಟ ಯೋಜನೆಯ ಹಣದಲ್ಲಿ ನಾವು ಉಳಿತಾಯ ಮಾಡಿ ಅವರಿಗೆ ನೀಡಬೇಕಾಗಿದೆ. ಆದ ಕಾರಣ ನೀವು ಗೈರು ಹಾಜರಾದ ಮಕ್ಕಳಿಗೆ ಹಾಜರಾತಿಯನ್ನ ನೀಡಬೇಕು, ಕೆಲವು ನಕಲಿ ಬಿಲ್ಗಳನ್ನ ಬರೆದು ಕೊಡಬೇಕು. ಏನು ನಮ್ಮ ಸಂಸ್ಥೆಗೆ ದೂರು ಕೊಟ್ಟಿದ್ದಾರೆ ನವೀನ್ ಅವರು, ಅವರ ವಿರುದ್ಧ ಜಾತಿ ನಿಂದನೆ ಕೇಸ್ನ ದಾಖಲಿಸಬೇಕು ಅಂತೇಳಿ ಒತ್ತಾಯ ಮಾಡಿ ಮಾನಸಿಕವಾಗಿ ಕಿರುಕುಳ ಕೊಡ್ತಿರ್ತಾರೆ. ಆ ಸಹ ಶಿಕ್ಷಕರೊಬ್ಬರು ಆ ಮಾನಸಿಕವಾಗಿ ನೊಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಬಳಿ ಬಂದು ಈ ರೀತಿ ಅವ್ಯವಹಾರಗಳು ನಡೀತಾ ಇದೆ, ನನ್ನನ್ನು ಈ ರೀತಿ ಬಲವಂತ ಮಾಡ್ತಿದ್ದಾರೆ, ಒತ್ತಾಯ ಮಾಡ್ತಿದ್ದಾರೆ ಅಂತ ಹೇಳಿ ಇದನ್ನ ಸರಿಪಡಿಸಿ ಅಂತ ಹೇಳಿ ದೂರು ಕೊಡ್ತಾರೆ. ಅದಷ್ಟೇ ಅಲ್ಲದೆ ಕೆಲವು ಉನ್ನತ ಅಧಿಕಾರಿಗಳಿಗೂ ದೂರು ಕೊಟ್ಟಿದ್ರೂ ಕೂಡ ಈವರೆಗೆ ಆತನ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳುವಲ್ಲಿ ವಿಫಲರಾಗಿದ್ದಾರೆ. ಹಾಗಾಗಿ ವಿಚಾರಣಾ ಸಂದರ್ಭದಲ್ಲಿ ಮಾನ್ಯ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪಿ ಎಂ ಪೋಷಣ್ ಮೈಸೂರು ಅವರ ನೇತೃತ್ವದಲ್ಲಿ ವಿಚಾರಣೆ ನಡೆದಾಗ ಸಮರ್ಪಕವಾಗಿ ಯಾವುದೇ ತರ ದಾಖಲಾತಿಗಳನ್ನ ನಿರ್ವಹಣೆ ಮಾಡದೆ ತಪ್ಪೆಸಗಿದ್ದಾರೆ ಎಂದು ಮೇಲ್ನೋಟಕ್ಕೆ ಸಾಬೀತಾಗಿದ್ದು, ವಿಚಾರಣಾಧಿಕಾರಿಗಳು ವಿಚಾರಣಾ ವರದಿಯಲ್ಲಿ ಮುಖ್ಯ ಶಿಕ್ಷಕರುಗಳು ಇಬ್ಬರು, ಸಹ ಶಿಕ್ಷಕರು ಇವರನ್ನ ಅಮಾನತ್ ಮಾಡಬೇಕು ಅಂತ ಹೇಳಿ ಶಿಫಾರಸು ಮಾಡ್ತಾರೆ. ಎರಡನೇದಾಗಿ ಸರ್ಕಾರದ ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಇದನ್ನ ಕೂಡಲೇ ಸರ್ಕಾರಕ್ಕೆ ಹಣನ ವಾಪಸ್ ಮಾಡಬೇಕು ಅಂತೇಳಿ ನಿರ್ದೇಶನ ಮಾಡಿರ್ತಾರೆ. ಮೂರನೇದು, ಆಯುಕ್ತರ ಆದೇಶವನ್ನೇ ಉಲ್ಲಂಘನೆ ಮಾಡಿರೋದು ಖಂಡನೀಯವಾದದ್ದು. ಹಾಗಾಗಿ ತುರ್ತಾಗಿ ಬಿಸಿ ಊಟ ಯೋಜನೆಯಡಿ ಅಡಿಗೆ ಸಿಬ್ಬಂದಿಗಳನ್ನ ನೇಮಕ ಮಾಡ್ಕೋಬೇಕು. ಅಲ್ಲಿಯವರೆಗೆ ಶಾಲಾ ಮಂಡಳಿಯರ ವೇತನವನ್ನು ನಿಲ್ಲಿಸಲಾಗುತ್ತದೆ ಅಂತೇಳಿ ಸೂಚನೆಯನ್ನು ನೀಡಿ ಪತ್ರ ವ್ಯವಹಾರ ಮಾಡಿರ್ತಾರೆ. ಎರಡು ತಿಂಗಳುಗಳು ಸಮಯ ಕಾ ಕಳೀತಾ ಬರ್ತಾ ಇದೆ. ಈವರೆಗೂ ಯಾವುದೇ ಕ್ರಮ ಜರುಗಿಲ್ಲ. ಅಮಾನತ್ ಆದೇಶನ ಉಲ್ಲಂಘನೆ ಮಾಡ್ಕೊಂಡು ತಾತ್ಸಾರ ಮನೋಭಾವದಿಂದ ಕಡೆಗಣಿಸ್ತಿದ್ದಾರೆ. ಈ ಜಾತಿ ತಾರತಮ್ಯ ವ್ಯವಸ್ಥೆಯಿಂದ ಕೂಡಿದಂತಹ ಶಿಕ್ಷಣ ಸಂಸ್ಥೆಗೆ ಸಂವಿಧಾನದ ಕಲಂ ಹದಿನಾಲ್ಕರ ಪ್ರಕಾರ ಕಾನೂನು ಮುಂದೆ ಎಲ್ಲರೂ ಸಮಾನರು ಎಂಬ ಅಂಶವನ್ನು ಬಿತ್ತರಿಸಿ ತಿಳಿ ಹೇಳಿ ನಿರ್ದೇಶನ ನೀಡಿದಾಗ ಈಗಾಗಲೇ ಗೆಜೆಟೆಡ್ ನೋಟಿಫಿಕೇಶನ್ನ ಜಾರಿ ಮಾಡಿ ಬಿಸಿ ಊಟ ಯೋಜನೆಗೆ ನೇಮಕಕ್ಕೆ ಕರೆ ಮಾಡಿ ಪ್ರಕ್ರಿಯೆಯಲ್ಲಿ ತೊಡಗಿದ್ದಾರೆ. ಸ್ವಾಗತ. ಮತ್ತು ಏನು ದುರ್ಬಳಕೆ ಮಾಡಿಕೊಂಡಿರುವ ಹಣವನ್ನ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೈದರ ತನಕ ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಬರೀ ಅಲ್ಪ ಪ್ರಮಾಣದಲ್ಲಿ ಸರ್ಕಾರಕ್ಕೆ ಹಣವನ್ನು ವಾಪಸ್ ಮಾಡಿದ್ದಾರೆ. ಎರಡ್ ಸಾವಿರದ ಎಂಟರಿಂದ ಪ್ರಸ್ತುತದವರೆಗೂ ಸುಮಾರು ಯಥೇಚ್ಛವಾದ ಹಣವನ್ನ ಮತ್ತೆ ವಾಪಸ್ ಮಾಡಬೇಕು. ಈ ಹಣ ವಾಪಸ್ ಮಾಡಿ ಮತ್ತೆ ಗೆಜೆಟೆಡ್ ನೋಟಿಫಿಕೇಶನ್ ಮಾಡಿರೋದ್ರಿಂದ ಅವರು ನಾವು ಹಗಲು ದರೋಡೆ ಮಾಡ್ತಾ ಇದ್ದೀವಿ, ನಾವು ತಪ್ಪು ಮಾಡಿದ್ದೇವೆ, ಕಾನೂನು ಉಲ್ಲಂಘನೆ ಮಾಡಿದ್ದೇವೆ ಅಂತ ಒಪ್ಕೊಂಡಿದ್ದಾರೆ. ಈಗ ಇಷ್ಟೆಲ್ಲ ಆದ್ರೂ ಕೂಡ ಈ ಕೇಂದ್ರ ಸ್ಥಾನದಲ್ಲಿ ಇಷ್ಟೆಲ್ಲ ಘಟನೆಗಳು, ಅವ್ಯವಹಾರಗಳು ಎಲ್ಲ ನಡೀತಿದ್ರು ಇದಕ್ಕೆ ಶಾಲೆಗೆ ಭೇಟಿ ನೀಡದೇನೆ ನಮ್ಮ ದೂರಿನನ್ವಯ ದೂರು ಕೊಟ್ಟ ನಂತರ ಶಾಲೆಗೆ ಭೇಟಿ ನೀಡಿ ಕಾಟಾಚಾರಕ್ಕಾಗಿ ಅವ್ರಿಗೆ ಬೆಂಬಲ ನೀಡ್ತಾ, ಅವ್ರ ಭ್ರಷ್ಟಾಚಾರಗಳಿಗೆ ಒತ್ತು ಕೊಡ್ತಾ ಬಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು.
ಅಧಿಕಾರಿಗಳನ್ನು ಸೃಷ್ಟಿಸುವ ಆಡಳಿತ ಮಂಡಳಿ ಮತ್ತು ಮುಖ್ಯ ಶಿಕ್ಷಕರ ಅಕ್ರಮಗಳಿಗೆ ಅವರ ಅಕ್ರಮಗಳನ್ನು ಸಕ್ರಮ ಮಾಡುವಂತ ಅಧಿಕಾರಿಗಳನ್ನ ನಾನು ಕಣ್ಣೆದುರುಗಡೆನೆ ನೋಡಿದ್ದೀನಿ ಅಂತ ಪ್ರತಿಯೊಂದು ಉನ್ನತ ಅಧಿಕಾರಿಗಳಿಗೆ, ಡಿ ಡಿ ಪಿ ಅವರಿಗೆ, ಜಿಲ್ಲಾ ಪಂಚಾಯತ್ಗೆಲ್ಲ ದೂರು ಕೊಟ್ಟಿದ್ರು ಕೂಡ ಈ ಬಗ್ಗೆ ಪಾರದರ್ಶಕವಾಗಿ ತನಿಖೆ ಆಗಿಲ್ಲ, ಕಾಲ ವಿಳಂಬ ಆಗ್ತಾ ಇದೆ. ನಾನು ಪ್ರಥಮ ಅರ್ಜಿ ಸಲ್ಲಿಸಿದ್ದು ಜಿಲ್ಲಾ ಪಂಚಾಯತ್ಗೆ ಆರು ಆರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ, ಇವಾಗ ಆರು ತಿಂಗಳಾಗಿದೆ. ಸಮಗ್ರ ತನಿಖೆ ಮಾಡುವಂತ ರಾಜ್ಯ ಹಂತದ ಅಧಿಕಾರಿಗಳು ನೋಟಿಸ್ ನೀಡಿದ್ರು ಕೂಡ, ಮಾನ್ಯ ಆಯುಕ್ತರಿಂದ ನೋಟಿಸ್ ಬಂದ್ರು ಕೂಡ ಎಲ್ಲಾ ತನಿಖೆಗಳನ್ನು ಅಪೂರ್ಣವಾಗಿ ಮಾಡಿದ್ದಾರೆ.
ತ್ರಿಸದಸ್ಯ ಸಮಿತಿ ರಚನೆ ತಪಾಸಣೆಯಲ್ಲಿ ಕೊನೆಯದಾಗಿ ತಪಾಸಣೆ ಮಾಡಿದಾಗ ಅವರು ಬಿಲ್ ಬಗ್ಗೆ ಸ್ಪಷ್ಟವಾಗಿ ಕಾಣಿಸಿದ್ದಾರೆ. ಪ್ರತಿ ಮಾಹೆ ಒಂದೇ ರೀತಿ ಇದೆ ಬಿಲ್ಗಳು, ಅನುಮಾನಾಸ್ಪದವಾಗಿವೆ, ಯಾವುದಕ್ಕೂ ಚೆಕ್ ಮುಖಾಂತರ ಮಾಡಿಲ್ಲ, ಎಲ್ಲವನ್ನು ಕ್ಯಾಶ್ ಡ್ರಾನೇ ಮಾಡಿದ್ದಾರೆ. ಸರ್, ಈಗ ಇದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಎರಡೂ ಶಾಲೆಗಳಲ್ಲಿ ಮೂವತ್ತೊಂದು ಲಕ್ಷ ಸೆಲ್ಫ್ ಡ್ರಾ ಮಾಡಿದ್ದಾರೆ. ಇಲ್ಲಿ ಶಿಕ್ಷಣಾಧಿಕಾರಿಗಳು ಏನ್ ವರದಿ ಮಾಡಿದ್ದಾರೆ ಅಂದ್ರೆ, ನಗದು ವಹಿ ಸರಿಯಾಗಿ ಸಮರ್ಪಕವಾಗಿ ನಿರ್ವಹಿಸಿಲ್ಲ, ವೋಚರ್ಗಳು ನಿಯಮಾನುಸಾರ ಇಲ್ಲ ಅಂತ ಶಿಕ್ಷಣಾಧಿಕಾರಿಗಳೇ ಡಿ ಡಿ ಪಿ ಅವರಿಗೆ ವರದಿ ಮಾಡಿದ್ದಾರೆ. ಮತ್ತೆ ಈ ಸಂಬಂಧ ತ್ರಿಸದಸ್ಯ ಸಮಿತಿ ಜಿಲ್ಲಾ ಹಂತದ ಅಧಿಕಾರಿಗಳು ಕೂಡ ವೋಚರ್ಗಳು ಅನುಮಾನಾಸ್ಪದವಾಗಿವೆ, ಒಂದೇ ರೀತಿ ಇದೆ ವೋಚರ್ಗಳಂತ ವರದಿ ಮಾಡಿದ್ರು ಕೂಡ ಇಲಾಖೆ ಇದನ್ನ ತಾತ್ಸಾರವಾಗಿ ಪರಿಗಣಿಸಿ ಸಾರ್ವಜನಿಕರ ತೆರಿಗೆ ಹಣನ ಮನೆ ಬಂದಂತೆ ಬಳಸ್ತಾ ಇದ್ದಾರೆ. ಮೂವತ್ತೊಂದು ಲಕ್ಷ ಡ್ರಾ ಮಾಡಿದ್ದಾರೆ. ಇಲ್ಲಿ ಯಾವುದು ಸಮರ್ಪಕವಾಗಿಲ್ಲ ಲೆಕ್ಕಪತ್ರಗಳು ಅಂತ ಇಲಾಖೆ ಅಧಿಕಾರಿಗಳೇ ಮೂರು ಬಾರಿ ಕೊಟ್ಟಿದ್ದಾರೆ. ಮಾನ್ಯ ಉಪನಿರ್ದೇಶಕರು ಭೇಟಿ ನೀಡಿದಂತ ಸಂದರ್ಭದಲ್ಲೂ ಕೂಡ ಕ್ಯಾಶ್ ಬುಕ್ ನಗದು ವಹಿ ಸರಿಯಾಗಿ ಸಮರ್ಪಕವಾಗಿ ನಿರ್ವಹಿಸಿಲ್ಲ ಅಂತ ಕೊಟ್ಟಿದ್ದಾರೆ. ಸಣ್ಣ ಪುಟ್ಟ ಖರ್ಚುಗಳಿಗೆ ಡ್ರಾ ಮಾಡಿದೀವಿ ಅಂತ ಸುಳ್ಳು ವರದಿ ಕೊಟ್ಟಿದ್ದಾರೆ, ತಪ್ಪು ವರದಿ ಕೊಟ್ಟಿದ್ದಾರೆ ಇಲಾಖೆಗೆ. ಆದ್ರೆ ಇಲ್ಲಿ ಮೂವತ್ತೊಂದು ಲಕ್ಷ ರೂಪಾಯಿನ ಡ್ರಾ ಮಾಡಿದ್ದಾರೆ. ಇಲ್ಲಿ ಸಹಾಯಕ ನಿರ್ದೇಶಕರು ಪುಟ್ಟಸ್ವಾಮಿ ಅವರು, ಅಕ್ಷರ ದಾಸೋಹ ಕಾರ್ಯಕ್ರಮ ತಾಲೂಕ್ ಪಂಚಾಯತಿ ಅವರು, ನಾನು ಯಾವ್ದು ದೂರು ಕೊಡ್ತೀನಿ ಆ ದೂರಿನ ಅನ್ವಯ ಮಾತ್ರ ತಪಾಸಣೆ ಮಾಡ್ತಾರೆ. ಕಳೆದ ಏಪ್ರಿಲ್ ಉಪನಿರ್ದೇಶಕರು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸದರಿ ಶಾಲೆ ಭೇಟಿ ನೀಡಿದಾಗ ತಪಾಸಣೆ ಸಂದರ್ಭದಲ್ಲಿ ಮಾರ್ಚ್ ಇಪ್ಪತ್ತೈದರವರೆಗೂ ಮಾತ್ರ ಅಟೆಂಡೆನ್ಸ್ ಕೊಟ್ಟಿದ್ದೀವಿ ಬಿಸಿ ಊಟಕ್ಕೆ ಅಂತ ಬಾಲಕರ ಪ್ರೌಢಶಾಲೆ ಮುಖ್ಯ ಶಿಕ್ಷಕರು ವರದಿಯಲ್ಲಿ ಕೊಟ್ಟಿದ್ದಾರೆ. ಮತ್ತೆ ನಾನು ದೂರು ಸಲ್ಲಿಸಿ ತನಿಖೆ ಮಾಡುವಂತೆ, ಯು ಸಿ ತನಿಖೆ ಮಾಡುವಂತೆ ಸಹಾಯಕ ನಿರ್ದೇಶಕರಿಗೆ ಹೇಳಿದಾಗ ಹೆಚ್ಚುವರಿ ಹಾಜರಾತಿ ನೀಡಿರೋದು, ಹೆಚ್ಚುವರಿ ಹಣ ಡ್ರಾ ಮಾಡಿರೋದು ಏಪ್ರಿಲ್ ತಿಂಗಳಲ್ಲಿ ಕಂಡು ಬಂದಿದೆ. ಈ ಬಗ್ಗೆ ವರದಿ ಕೂಡ ಮಾಡಿದ್ದಾರೆ. ನಾವು ಏನ್ ದೂರು ಕೊಡ್ತೀವಿ, ಬರೀ ದೂರಿನ ಅನ್ವಯ ಮಾತ್ರ ಅವರು ನಾವು ಎಷ್ಟು ಕೊಡಿ ಏಪ್ರಿಲ್ ತಿಂಗಳಂದ್ರೆ ಏಪ್ರಿಲ್ ತಿಂಗಳು ಮಾತ್ರ ಮಾಡ್ತಾ ಇದ್ದಾರೆ. ಎಲ್ಲವನ್ನು ದಾಖಲೆಗಳನ್ನ ಮರೆಮಾಚುವಂತ ಕೆಲಸ ಮಾಡ್ತಿದ್ದಾರೆ. ಆರು ಆರಲ್ಲಿ ನಾನು ಜಿಲ್ಲಾ ಪಂಚಾಯತ್ಗೆ ದೂರು ನೀಡಿದಾಗ ಸರ್ ಇವರು ಪುಟ್ಟಸ್ವಾಮಿ ಅವರು ಸಹಾಯಕ ನಿರ್ದೇಶಕರು ಏಳು ದಿನದಲ್ಲಿ ಈ ಬಗ್ಗೆ ಲೆಕ್ಕಪತ್ರಗಳ ತಪಾಸಣೆ ಮಾಡಿ ಕಚೇರಿಗೆ ವರದಿ ಕೊಡಿ ಅಂತ ಜಿಲ್ಲಾ ಪಂಚಾಯತಿಯಿಂದ ಜ್ಞಾಪನ ನೀಡಿದ್ರು. ಆದ್ರೆ ಇವರು ಐವತ್ತು ದಿನ ವಿಳಂಬ ಮಾಡಿದ್ದಾರೆ. ನಮ್ಗೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡೋದಕ್ಕೆ ಇವರು ಅವಕಾಶ ನೀಡಿದ್ದಾರೆ ಪುಟ್ಟಸ್ವಾಮಿ ಅವರು. ಶಿಕ್ಷಣಾಧಿಕಾರಿಗಳಿಗೆ ಈ ಬಗ್ಗೆ ಎಷ್ಟೇ ದೂರು ಕೊಟ್ಟರು ಅವ್ರು ಇದುವರೆಗೂ ಯಾವುದೇ ರೀತಿ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿಲ್ಲ. ಈಗ ನೋಡಿ, ಎರಡು ಬಾರಿ ಅಮಾನತು ನೋಟಿಸ್ ಮಾಡಿದ್ದಾರೆ. ಹದಿನೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು, ಇನ್ನೊಂದು ಏಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೂರು ಶಿಕ್ಷಕರುಗಳನ್ನ, ಇಬ್ಬರು ಮುಖ್ಯ ಶಿಕ್ಷಕರು ಒಬ್ಬರು ಸಹ ಶಿಕ್ಷಕರನ್ನ ಅಮಾನತು ಮಾಡಿ ಅಂತ ಹೇಳಿದ್ದಾರೆ. ಇಲಾಖೆ ಮಾರ್ಗಸೂಚಿಯಂತೆ ರೋಸ್ಟರ್ ಪದ್ಧತಿನ ಕಳೆದ ಹದಿನೆಂಟು ವರ್ಷಗಳಿಂದ ಉಲ್ಲಂಘನೆ ಮಾಡ್ತಾ ಬಂದ್ರು. ಇವಾಗ ಸರ್ಕಾರದ ಹಣ ದುರುಪಯೋಗ ಆಗಿದೆ. ಅದ್ರ ಬಗ್ಗೆ ಅಮಾನತು ಮಾಡಿ ವರದಿ ಸಲ್ಲಿಸಿದ್ರು ಇಲಾಖೆಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ನಿನ್ನೆ ಕೂಡ ಶಿಕ್ಷಣಾಧಿಕಾರಿಗಳು ಒಂದು ಹಿಂಬರಹ ಕೊಟ್ಟಿದ್ದಾರೆ ನಮ್ಗೆ, ಅಮಾನತು ಮಾಡಿ ಈ ಕಚೇರಿಗೆ ಏಳು ದಿನದಲ್ಲಿ ವರದಿ ಸಲ್ಲಿಸಿ ಅಂತಂದ್ರು ಕೂಡ ಸದರಿ ಶಿಕ್ಷಣ ಮಂಡಳಿಯಿಂದ ನಮ್ಗೆ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ ಅಂತ. ಇಲಾಖೆ ತಾಲೂಕು ಹಂತದ ಅಧಿಕಾರಿಗಳಿಗೆ, ಇಲಾಖೆ ಉನ್ನತ ಅಧಿಕಾರಿಗಳಿಗೆ ಇವರು ಗೌರವ ಕೊಡ್ಲಿಲ್ಲ ಅಂತಂದ್ರೆ ಇವ್ರ ಮಾನ್ಯತೆನ ರದ್ದು ಮಾಡಬೇಕು. ಮನ ಬಂದಂತೆ ಬಳಸ್ತಾ ಇದ್ದಾರೆ ಹಣನ.
ಇವ್ರ ಮಾನ್ಯತೆನ ರದ್ದು ಮಾಡಬೇಕು. ಶಿಕ್ಷಣಾಧಿಕಾರಿಗಳು ಇಲ್ಲಿ ಸಮರ್ಪಕವಾಗಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ. ಈ ತಾಲೂಕಿನ ಶೈಕ್ಷಣಿಕ ಗುಣಮಟ್ಟ ಈಗಾಗಲೇ ಕುಸಿದಿರೋದು ತಮ್ಗೆಲ್ಲ ಗೊತ್ತಿರೋಂಥ ವಿಚಾರ. ಇದುವರೆಗೆ ದೂರು ಕೊಟ್ಟಿದ್ದೀನಿ. ಇಲ್ಲಿ ಈ ದೂರಿಗೆ ಸಂಬಂಧಪಟ್ಟಂತೆ ಈ ಸಹಾಯಕ ನಿರ್ದೇಶಕರು ಪುಟ್ಟಸ್ವಾಮಿ ಅವರು ಯಾವುದೇ ಕಡತಗಳನ್ನ ಸಮರ್ಪಕವಾಗಿ ನಿರ್ವಹಿಸಿಲ್ಲ. ಆರು ಆರು ತಿಂಗಳಲ್ಲಿ ನಾನು ದೂರು ನೀಡಿ ತಪಾಸಣೆ ಆಗಿ ಅನುಪಾಲನೆ ಆಗಿರೋ ಬಗ್ಗೆ ಮಾನ್ಯ ಉಪನಿರ್ದೇಶಕರು ಸದರಿ ಶಾಲೆಗಳಿಗೆ ಭೇಟಿ ನೀಡೋವರೆಗೂ ಮೇಲ್ಹಂತದ ಅಧಿಕಾರಿಗಳಿಗೆ, ಉಪನಿರ್ದೇಶಕರ ಕಚೇರಿಗೆ ಸಹಾಯಕ ನಿರ್ದೇಶಕರು, ಶಿಕ್ಷಣಾಧಿಕಾರಿಗಳು ಇಬ್ಬರು ಮಾಹಿತಿ ಕೊಡದೆ ಮರೆಮಾಚಿರೋದು ಕಂಡು ಬಂದಿರುತ್ತೆ.